ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗುತ್ತೆ. ಸಪರೇಟಾಗಿ ಹುಡ್ಕೊಂಡೋಗಿ ಪರಿಹಾರ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಅವತ್ತಿನ ದಿನ ಆಚರಣೆ ಸುಖ ಸಂತೋಷದಿಂದ ಬಂಧು ಮಿತ್ರರೊಡನೆ, ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಜೊತೆ ಆಚರಣೆ ಮಾಡೋದ್ರಿಂದನೇ ನಿಮಗೆ ಪರಿಹಾರಗಳಾಗುತ್ತೆ. ದಯವಿಟ್ಟು ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರುಗಳು ಕಳಿಸಿ. ಈಗ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಈಗ ಕುಜ ಏನಾಗುತ್ತೆ? ಭ್ರಾತೃಕಾರಕ, ಧೈರ್ಯಕ್ಕೆ ಕಾರಕ. ನೋಡಿ, ಈಗ ಧೈರ್ಯ ಅಂದೇಟ್ಗೆ ಮೊದಲನೇದಾಗಿ ನಮ್ಗೆ ಜ್ಞಾಪಕ ಬರೋದೇನು ಅಂತಂದ್ರೆ ಪರಾಕ್ರಮ, ಅಂದ್ರೆ ಮೂರನೇ ಭಾವ. ಮೂರನೇ ಭಾವಕ್ಕೂ ಕಾರಕ ಯಾರು? ಕುಜ. ಈ ಪರಾಕ್ರಮ ಭಾವನ ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇ 10 ಡಿಗ್ರಿ ಅಂದ್ರೆ ಮೂರನೇ ಮನೆಯ ಮೊದಲನೇ 10 ಡಿಗ್ರಿನ ನಾರದ ಅಂತ, ಪರಾಕ್ರಮ ನಾರದಂತರ ಅಂತ. 10ರಿಂದ 20 ಡಿಗ್ರಿ ಒಳಗಡೆ ಗ್ರಹ ಇದ್ರೆ ಅದು ಅಗಸ್ತ್ಯ ಪರಾಕ್ರಮ ಅಂತ. 20 ಡಿಗ್ರಿಯಿಂದ 30 ಡಿಗ್ರಿಲಿ ನಮಗೆ ಗ್ರಹಗಳಿದ್ರೆ ಆ ಗ್ರಹಕ್ಕೆ ನಮಗೆ ದೂರ್ವಾಸ ಅಂತ. ಈ ಮೂರು ಭಾಗಗಳಾಗಿ ವಿಂಗಡಿಸಿ ಪರಾಕ್ರಮನ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ನಾವು ಮೂರನೇ ಮನೆಯದು ದಶಾಗಳು ನೋಡುವಾಗ ಆ ದಶದ ಸ್ಟ್ರೆಂತ್ ಗೊತ್ತಾಗುತ್ತೆ. ಮೂರನೇ ಮನೆಯದು ಯಾವಾಗ D3 ಅಂತ ಬರ್ತಲ್ಲ, ಅಂದ್ರೆ ಡಿವಿಷನಲ್ ಚಾರ್ಟ್ 3, ಅದರಲ್ಲಿ ನಮಗೆ ಅದ್ರ ಸ್ಟ್ರೆಂತ್ ಗೊತ್ತಾಗುತ್ತೆ. ಇದು ಮಧ್ಯಮಾನ ಚೆನ್ನಾಗಿದೆಯಾ ಅಥವಾ ಓವರ್ ಆಗಿದೆಯಾ, ಸೊ ಆ ದಶೆ ಸ್ಟ್ರೆಂತ್ ಗೊತ್ತಾಗುತ್ತೆ. ನಾಗರ ಪಂಚಮಿ ಮೊದಲನೇದಾಗಿ ಬರ್ತಾ ಇರೋದ್ರಿಂದ ಜುಲೈ 29ಕ್ಕೆ ನಾಗರ ಪಂಚಮಿ ದಿವಸ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರು ಜೊತೆ ಸೇರಿ ಆಚರಿಸ್ಬೇಕು. ನೋಡಿ, ಬೆನ್ನು ತೊಳೆಯೋದಕ್ಕೆ ಬೆನ್ನಲ್ಲಿ ನಮಗೆ ಸರ್ಪ ಅಂದ್ರೆ ಕುಂಡಲಿನಿ ಏನಿದೆಯೋ ಅದು ಪ್ರತೀಕನೇ ಸರ್ಪರೂಪ. ಸೊ ನಿಮ್ಮ ಆಯುಷು, ಆರೋಗ್ಯ, ನಿಮ್ಗೆ ಧೈರ್ಯ, ಸ್ಥೈರ್ಯ ಎಲ್ಲನೂ ಕೊಡೋದನ್ನು ರಾಹು ಕೇತುಳೆ. ದೇಹ ಕುಜ, ಅದಕ್ಕೆ ಆತ್ಮ ಸೂರ್ಯ, ಆತ್ಮಕಾರಕ, ಆತ್ಮ ಬರುತ್ತೆ. ನಂತರ ಅದಕ್ಕೆ ಜೀವ ಅಂದ್ರೆ ಗುರು, ಜೀವ ಬರೋದೇ ಗುರು. ಅದಕ್ಕೆ ಸೆನ್ಸು, ಎಮೋಷನ್ಸು ಮತ್ತೆ ಫೀಲಿಂಗ್ಸು ಇದೆಲ್ಲ ಕೊಡೋದು ತಾಯಿ ಅಂದ್ರೆ ಚಂದ್ರ. ಹುಟ್ಟಾದ್ಮೇಲೆ ನೆಕ್ಸ್ಟ್ ಚಂದ್ರ, ಚಂದ್ರ ಆದ್ಮೇಲೆ ವಿದ್ಯೆ ಅದು ಬುಧ, ಸಂತೋಷ, ಕ್ರೀಡೆಗಳು, ಎಂಜಾಯ್ಮೆಂಟು ಇದೆಲ್ಲ ಬುಧ ಕೊಡುತ್ತೆ. ನೆಕ್ಸ್ಟು ಕರ್ಮ, ಕೆಲಸಗಳು ಶನಿ, ಮದುವೆ, ಹಣಕಾಸು, ದುಡ್ಡು ಶುಕ್ರ. ಸೊ ಈ ಎಲ್ಲಾನು ಆಸೆಗಳು ಕೊಡುತ್ತಲ್ಲ ಅದು ರಾಹು. ರಾಹುನೇ ಭೂಮಿಗೆ ಬಂದಾಗ ಆಸೆ ಶುರುವಾಯಿತು ಅಂತ. ಮೋಕ್ಷಕ್ಕೆ ಕೇತು ಕಾರಕ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳದ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ, ಆ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಏನೇನು ಫಲಗಳಿದೆ ಅಂತ.
ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಎಲ್ಲ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ 108 ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ಈಗ ವೃಷಭ ರಾಶಿ, ರಾಶ್ಯಾಧೀಪನೇ ಧನಭಾವ ನೋಡಿ, ಆರನೇ ಮನೆ ಅಧಿಪತಿ ಷಷ್ಠಾಧೀಪ ಧನಭಾವ ಕುಟುಂಬ ಭಾವದಲ್ಲಿದೆ, ಗುರು ಜೊತೆ ಇದೆ. ಸೊ ಶುಭ ಕಾರ್ಯಗಳಿಗೆ ಅನುಕೂಲ, ಪ್ರೀತಿ ಪ್ರೇಮ ಮಾಡ್ತಾ ಇದ್ರೆ ಅದಕ್ಕೆ ಅನುಕೂಲ, ವ್ಯಾಪಾರ ವ್ಯವಹಾರಗಳಲ್ಲಿ ಏಳಿಗೆ, ನಿಮಗೆ ಗುರು ಬಲ ಇರೋದ್ರಿಂದ ವಧುವರ ಅನ್ವೇಷಣೆಗೆ, ಮದುವೆಗೆ ಎಲ್ಲ ರೀತಿಯೂ ಗುರು ಮತ್ತು ಶುಕ್ರರಿಂದ ಖಂಡಿತ ಲಾಭ ಇದೆ ವೃಷಭ ರಾಶಿಯವರಿಗೆ. ನಿಮಗೆ ಮತ್ತೆ ಮೂರನೇ ಮನೆಯಲ್ಲಿ ಸೂರ್ಯ, ಕೆಲಸ ಕಾರ್ಯ ಸಿಗದೇ ಇದ್ದು ಹುಡುಕ್ತಾ ಇದ್ದವ್ರಿಗೆ ಈ ತಿಂಗಳಲ್ಲಿ ಖಂಡಿತ ಕೆಲಸ ಸಿಗುತ್ತೆ. ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ಹೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಈ ತಿಂಗಳು ಸದಾವಕಾಶ ಅಂತಲೇ ಹೇಳ್ಬೋದು. ಈಗ ನೋಡಿ, ನಿಮ್ಮ ರೂಲ್ಸ್ ಯಾವುದೋ ಒಂದು ಮಂತ್ ಇರುತ್ತೆ, ಆ ಮಂತಲ್ಲಿ ಆಗೋದು ಇರುತ್ತೆ, ಆದರೆ ಅದಕ್ಕೆ ಈಗ ಪೇಪರ್ ವರ್ಕ್ ಶುರು ಆಗುತ್ತೆ, ಅಂದ್ರೆ ಅದು ಪ್ರಚೋದನೆ ಸಿಗುತ್ತೆ ಅಂತ, ಅಂದ್ರೆ ನಿಮ್ಮನ್ನ ಐಡೆಂಟಿಫೈ ಮಾಡ್ತಾರೆ, ಸೊ ಆ ಕೀರ್ತಿ ಹೆಚ್ಚುತ್ತೆ ಅಂತ. ಬುಧ ಮೂರನೇ ಮನೆಯಲ್ಲಿದೆ, ತಕ್ಕ ಮಟ್ಟಿಗೆ ಅಂದ್ರೆ ಎರಡನೇ ಮನೆ ಅಧಿಪತಿ ಮತ್ತು ಪಂಚಮಾಧಿಪತಿ ಬುಧ. ಸೊ ಅವರು ಮೂರನೇ ಮನೆಯಲ್ಲಿರೋದ್ರಿಂದ ಹಣಕಾಸು ಏನು ಚಿಂತೆ ಇಲ್ಲ, ಸ್ವಲ್ಪ ವಿದ್ಯಾಭ್ಯಾಸಕ್ಕೆ ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕಾಗುತ್ತೆ. ನಂತರ ನಾಲ್ಕನೇ ಮನೆಯಲ್ಲಿ ಕೇತು, ನಾಲ್ಕನೇ ಮನೆಯಲ್ಲಿ ಕೇತು ಇದ್ರೆ ಆಧ್ಯಾತ್ಮಿಕ ಒಳ್ಳೆಯದು. ಆದರೆ ತಾಯಿ ಆರೋಗ್ಯಕ್ಕಾಗಲಿ ಅಥವಾ ಸುಖಕ್ಕೆ, ಸುಖ ಅಂದ್ರೆ ಮನೆಗೆ ಬಂದ್ರೆ ಒಂಥರ ಡಿಟ್ಯಾಚ್ ಫೀಲ್ ಮಾಡ್ತೀರಾ, ಆಚೆ ಉತ್ಸಾಹ ಇರೋದು ಮನೆಯಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಈ ನಾಗರ ಪಂಚಮಿ ಚೆನ್ನಾಗಿ ಆಚರಿಸಿ, ಕೇತು ಪರಿಹಾರ ಆಗುತ್ತೆ. ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಗಣೇಶಂದು ನೀವು ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಗಣೇಶನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಕೇತುಗೆ ನೀವು ಎಷ್ಟು ಮೆಡಿಟೇಷನ್ ಮಾಡ್ತೀರಾ, ಎಷ್ಟು ನಿಮಗೆ ನೀವು ಕಾಲಾವಕಾಶ ಕೊಡ್ತೀರಾ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡ್ತೀರಾ, ಅಷ್ಟು ಕೇತು ಪರಿಹಾರ ಆಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕೇತು ಪರಿಹಾರ ಮೆಡಿಟೇಷನ್, ಧ್ಯಾನ ಮಾಡೋದು. ಧ್ಯಾನ ಅಂದ್ರೇನು? ಏಕಾಗ್ರತೆ ಒಂದು ವಿಷಯದಲ್ಲಿ, ಯಾವ್ದಾನ ಒಂದು ವಿಷಯನ ರಿಸರ್ಚ್ ಮಾಡಿ, ಅದರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ಸೊ ಈಗ ನಾಗರ ಪಂಚಮಿ ಬಂದಿದೆ, ಸದಾವಕಾಶ. ನಾಗರ ಪಂಚಮಿ ಅಕ್ಕಂಗಿರ ಜೊತೆ ಚೆನ್ನಾಗಿ ಆಚರಿಸಿ, ಖಂಡಿತ ಕೇತು ಪರಿಹಾರ ಆಗುತ್ತೆ. ತಾಯಿ ಆರೋಗ್ಯದಲ್ಲಿ ನಿಮ್ಮ ಸುಖ ಶಾಂತಿಗೆ, ವಾಹನ ಮತ್ತೆ ಗೃಹ ಇದೆಲ್ಲದಕ್ಕೂ ನಿಮಗೆ ಯಾಕಂದ್ರೆ ನೋಡಿ ಗುರು ಬಲ ಇದೆ, ಗುರು ಎರಡರಲ್ಲಿ ಶುಕ್ರನ ಜೊತೆ ಸೇರಿದೆ. ಸೊ ನಿಮಗೆ ಒಳ್ಳೊಳ್ಳೆ ಅವಕಾಶಗಳನ್ನ ಈ ನಾಲ್ಕನೇ ಮನೆ ಕೇತು ತಡಿಬಾರದು ಅಂತಂದ್ರೆ ಅಕ್ಕ ತಂಗಿರ ಜೊತೆ ಹಬ್ಬ ಚೆನ್ನಾಗಿ ಆಚರಿಸಿ, ಬಂಧು ಮಿತ್ರರನ್ನ ಮನೆ ಕರೆದು ಅವ್ರಿಗೆ ಒಂದು ಸ್ವಲ್ಪ ಉಪಹಾರ ಕೊಟ್ಟು ಆಹಾರ ನೀಡಿ ಅವ್ರ ಜೊತೆ ಚೆನ್ನಾಗಿ ನೀವು ವರ್ತನೆ ಮಾಡೋದ್ರಿಂದ ಸುಖ ಶಾಂತಿ ಹೆಚ್ಚಾಗುತ್ತೆ. ನಿಮಗೆ ಈ ಗೃಹ ವಿಷಯ, ತಾಯಿ ವಿಷಯದಲ್ಲಿ, ಮನಃಶಾಂತಿ ವಿಷಯದಲ್ಲಿ ಅಥವಾ ವಾಹನ ವಿಷಯದಲ್ಲಿ ಶುಭ ಸುದ್ದಿಗಳು ಸಿಗುತ್ತೆ. ಇನ್ನು ನೆಕ್ಸ್ಟ್ ನಿಮಗೆ ಪಂಚಮದಲ್ಲಿ ವೃಷಭ ರಾಶಿಯವರಿಗೆ ಪಂಚಮದಲ್ಲಿ ಕುಜ, ಐದನೇ ಮನೆ ಕುಜ. ನಮ್ಗೇನಾಗ್ತಿದೆ ಈಗ ಟೆಕ್ನಿಕಲ್, ಮೆಕ್ಯಾನಿಕಲ್ ಆಗಲಿ, ಆಟೋಮೊಬೈಲ್ ಆಗಲಿ, ಏವಿಯೇಷನ್ ಆಗಲಿ, ಅಥವಾ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಆಗಲಿ, ಇಂಥ ವಿಷಯಗಳಲ್ಲಿ ಕುಜ ಒಳ್ಳೆ ರಿಸಲ್ಟೇ ಕೊಟ್ಬಿಡುತ್ತೆ ವಿದ್ಯಾಭ್ಯಾಸದಲ್ಲಿ. ಆದರೆ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ನಾಗರ ಪಂಚಮಿ ಚೆನ್ನಾಗಿದೆ ನೋಡಿ, ಅದಕ್ಕೆ ಕುಜಶಾಂತಿಗೆ ಮಕ್ಕಳ ಜೊತೆ ವಾದ ವಿವಾದ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವಾಗ ನಿಮಗೆ ನಾಗರ ಪಂಚಮಿ ಆಚರಿಸಿ ಚೆನ್ನಾಗೆ, ಸುಬ್ರಹ್ಮಣ್ಯನ ಮಂಗಳವಾರನೇ ಬಂದಿದೆ. ಸೊ ಹಾಗಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಅಷ್ಟೋತ್ತರ ಹೇಳ್ಕೊಳೋದ್ರಿಂದ ಕೂಡ ಖಂಡಿತ ನಿಮಗೆ ಒಳ್ಳೆ ಫಲನೇ ಸಿಗುತ್ತೆ. ಕರ್ಮಸ್ಥಾನದಲ್ಲಿ ರಾಹು ಸಂಚಾರ, ರಾಹು ಮೇಲೆ ಗುರುದೃಷ್ಟಿ ಇದೆ. ಹಾಗಾಗಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಓಡಾಟ ಹೆಚ್ಚಾಗ್ಬೋದು, ಲಾಭ ಚೆನ್ನಾಗಿದೆ. 11ರಲ್ಲಿ ಶನಿ ವಕ್ರಿಯ ಆಗಿರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಒತ್ತಡಗಳಿರುತ್ತೆ, ಮೇಲಧಿಕಾರಿಯಿಂದ ಒತ್ತಡಗಳಿರುತ್ತೆ. ಆದರೂ ಕೂಡ ನಿಮಗೆ ಚೆನ್ನಾಗಿದೆ ಈ ತಿಂಗಳು ಅಂತಲೇ ಹೇಳ್ಬೋದು. ಆಗಸ್ಟ್ ತಿಂಗಳು ನಿಮಗೆ ಪರಿಹಾರ ಬೇಕಾಗಿರೋದು ಕೇತುಗೆ ಮಾತ್ರ ನಾಗರ ಪಂಚಮಿ ಚೆನ್ನಾಗಿ ಆಚರಿಸಿ. ಅಕ್ಕಂಗಿರು, ಅಣ್ತಮ್ಮಂದ್ರು, ರಿಲೇಷನ್ ಜೊತೆ ನೀವು ನಾಗರ ಪಂಚಮಿ ಚೆನ್ನಾಗಿ ಆಚರಿಸೋದ್ರಿಂದ ನಿಮಗೆ ಕೇತು ಪರಿಹಾರ ಆಗುತ್ತೆ.